ನಮಸ್ತೆ ಫ್ರೆಂಡ್ಸ್, ಸಾಮಾನ್ಯವಾಗಿ ತುಂಬ ಜನರಿಗೆ ಸಮಸ್ಯೆ ಇರ್ತದೆ. ಅದು ಯಾವುದು ಅಂತ ಹೇಳಿದರೆ ಕುತ್ತಿಗೆ ಭಾಗದಲ್ಲಿ ಕಪ್ಪಾಗಿರೋದು, ಅಂಡರ್ ಆರ್ಮ್ಸ್ ಕಪ್ಪಾಗಿರೋದು, ಮತ್ತು ಪ್ರೈವೇಟ್ ಪಾರ್ಟಲ್ಲಿ ಕಪ್ಪಾಗೋದು. ಕೆಲವರು ಕಮೆಂಟ್ ಮಾಡಿದರು ತೊಡೆ ಸಂಧಿಯಲ್ಲೆಲ್ಲ ಕಪ್ಪಾಗಿದೆ, ಇದಕ್ಕೆ ಯಾವುದಾದ್ರೂ ಒಂದು ಮನೆ ಮದ್ದಿದ್ರೆ ಹೇಳಿ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿದರು. ಅವರಿಗೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾ ಇರೋದು. ಸಾಮಾನ್ಯವಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಸಮಸ್ಯೆ ಜಾಸ್ತಿ ಆಗೋದು. ಪ್ರೆಗ್ನೆನ್ಸಿ ಟೈಮಲ್ಲಿ ಬರ್ತದೆ, ಕುತ್ತಿಗೆ ಹತ್ರ ಹತ್ರ ಎಲ್ಲ ಕಪ್ಪಾಗ್ತದೆ, ಅಂದರೆ ಈ ಜಾಗದಲ್ಲೆಲ್ಲ ಕಪ್ಪಾಗ್ತದೆ. ಆದರೆ ಡೆಲಿವರಿ ಆದರೂ ಕೂಡ ಆ ಸಮಸ್ಯೆ ಹಾಗೆ ಇರ್ತದೆ. ಕೆಲವರಿಗೆ ಎಂತ ಆಗ್ತಂತ ಹೇಳಿದರೆ, ಒಡವೆಗಳನ್ನು ಹಾಕಿದರೆ, ಅಂದರೆ ಆರ್ಟಿಫಿಷಿಯಲ್ ಆಗಲಿ ಅಥವಾ ಗೋಲ್ಡ್ ಆಗಲಿ ಯಾವುದಾದ್ರೂ ಹಾಕಿದರೂ ಕೂಡ ಕೆಲವರಿಗೆ ಆ ಈ ಸಮಸ್ಯೆ ಬರ್ತದೆ. ಕೆಲವರಿಗೆ ದಪ್ಪ ಜಾಸ್ತಿ ಆದರೂ ಕೂಡ ಬರ್ತದೆ. ಯಾಕಂತ ಹೇಳಿದರೆ ದಪ್ಪ ಜಾಸ್ತಿ ಆದ ನಂತರ ಈ ಜಾಗದಲ್ಲಿ ರಿಂಕಲ್ಸ್ ಥರ ಬೀಳ್ತದೆ. ನೀವು ಅಂದರೆ ಸರಿಯಾಗಿ ಕ್ಲೀನ್ ಮಾಡ್ಕೊಳ್ಳದೆ ಇದ್ದ ಕಾರಣಕ್ಕೆ ತುಂಬ ಕಪ್ಪಾಗಿ ಕಾಣಿಸ್ತದೆ. ಆ ಕಾರಣದಿಂದ ಬೇಕಾದರೂ ಕುತ್ತಿಗೆ ಭಾಗ ಅಥವಾ ಅಂಡರ್ ಆರ್ಮ್ಸ್ ಕಪ್ಪಾಗಿರಲಿ, ಪ್ರೈವೇಟ್ ಕ ಪಾರ್ಟಲ್ಲಿ ಕೂಡ ಹೇಳಿದರು ಕೆಲವರು, ಅಂದರೆ ಹೇರ್ ರಿಮೂವರ್ ಎಲ್ಲ ಯೂಸ್ ಮಾಡೋದ್ರಿಂದ ತುಂಬ ಕಪ್ಪಾಗಿದೆ ಅಂತ ಹೇಳ್ಕೊಂಡು. ಯಾವ ಕಾರಣದಿಂದ ಬೇಕಾದರೂ ಕಪ್ಪಾಗಿದ್ರೂ ಕೂಡ ಈ ಮನೆಮದ್ದನ್ನು ಉಪಯೋಗಿಸಿದ ಒಂದು ವಾರದಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ತದೆ. ನಿಮಗೆ ಮುಂಚೆ ಯಾವ ಕಲರ್ ಇತ್ತು ನೋಡಿ, ಅಂದರೆ ನಿಮ್ಮ ಕಲರ್ ಯಾವುದಿದೆ ನೋಡಿ ಅದೇ ಕಲರ್ ಬರ್ತದೆ, ಮತ್ತು ಕಪ್ಪು ಕಲೆ ಎಲ್ಲ ಹೋಗ್ತದೆ. ಜಾಸ್ತಿ ತಡ ಮಾಡೋದಿಲ್ಲ ನಾನು. ಈ ರೆಮಿಡಿ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ ನೋಡಿ. ನಿಮಗೆ ಈ ರೆಮಿಡಿ ಮಾಡಲಿಕ್ಕೆ ನಿಮಗೆ ಫಸ್ಟು ಬೇಕಾಗಿದ್ದ ವಸ್ತು ಯಾವುದು ಅಂತ ಹೇಳಿದ್ರೆ ಪೇಸ್ಟ್. ನೀವು ಆದಷ್ಟು ಕೋಲ್ಗೇಟ್ ಪೇಸ್ಟನ್ನೇ ತೊಗೊಳ್ಳಿ. ಯಾಕಂತ ಹೇಳಿದರೆ ಆ ವೈಟ್ ಕಲರೆಲ್ಲ ಪೇಸ್ಟ್ ಆದರೆ ಉಂಟಲ್ಲ ನಿಮಗೆ ಅಂದರೆ ಬೇಗ ಕೆಲಸ ಮಾಡ್ತದೆ. ಬೇರೆ ಕಲರ್ ಕಲರ್ ಪೇಸ್ಟೆಲ್ಲ ಉಪಯೋಗಿಸೋದಕ್ಕಿಂತ ಕೋಲ್ಗೇಟನ್ನೇ ಯೂಸ್ ಮಾಡಿ. ಇದರಿಂದ ಬೇಗ ನಿಮ್ಮದು ಕುತ್ತಿಗೆ ಭಾಗದಲ್ಲೆಲ್ಲ ಕಪ್ಪಾಗಿದ್ದರೆ ಅಥವಾ ಅಂಡರ್ ಆರ್ಮ್ಸ್ ಎಲ್ಲ ಕಪ್ಪಾಗಿದ್ರೆ ಉಂಟಲ್ಲ ಬೇಗನೆ ಕೆಲಸ ಮಾಡ್ತದೆ. ಮತ್ತು ಕೆಲವರು ಹೇಳ್ತಾರೆ ಏನಂತ ಹೇಳಿದರೆ ಬ್ರಷಲ್ಲಿ ಉಜ್ಜಬೇಕು ಅಂತ ಹೇಳ್ಕೊಂಡು, ಬ್ರಷಲ್ಲಿ ಹಾಕಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮ್ಮ ಸ್ಕಿನ್ ಹಾಳಾಗಿ ಹೋಗ್ತದೆ. ಒಂದು ಮಾಡಲಿಕ್ಕೆ ಹೋಗಿ ಇನ್ನೊಂದು ಆಗಬಾರ್ದಲ್ಲ. ಆ ಕಾರಣಕ್ಕೆ ನಾನು ಹೇಗೆ ಹಚ್ಚಬೇಕು ಅಂತ ಹೇಳ್ಕೊಂಡು ಕೂಡ ತೋರಿಸ್ತೇನೆ. ಕೋಲ್ಗೇಟ್ ಜೊತೆಗೆ ಬೇರೆ ಯಾವ ಎಲ್ಲ ವಸ್ತುಗಳನ್ನು ಮಿಕ್ಸ್ ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ತೋರಿಸ್ತೇನೆ ನೋಡಿ. ನಾನು ಇಲ್ಲಿ ಕೋಲ್ಗೇಟ್ ಪೇಸ್ಟನ್ನು ತೊಗೊಂಡಿದ್ದೇನೆ ನೋಡಿ. ನಾನು ಇಷ್ಟು ತೊಗೊಂಡಿದ್ದೇನೆ. ನಿಮಗೆ ಅಂದರೆ ಯಾವ ಜಾಗದಲ್ಲೆಲ್ಲ ಹಾಕೋಬೇಕು ಅಂದರೆ ಕುತ್ತಿಗೆ, ಪ್ರೈವೇಟ್ ಪಾರ್ಟ್ ಅಥವಾ ಇದು ಅಂಡರ್ ಆರ್ಮ್ಸಲ್ಲಿ ಎಲ್ಲಿ ಎಲ್ಲ ಹಾಕಬೇಕು ನೋಡಿ. ನಿಮಗೆ ಎಷ್ಟು ಬೇಕು ಅಂತ ಹೇಳ್ಕೊಂಡು ನಿಮಗೆ ಗೊತ್ತಾಗ್ತಲ್ಲ, ಆ ಜ ಅಷ್ಟೇ ತಗೊಳ್ಳಿ. ನಾನು ಅಂದರೆ ಕುತ್ತಿಗೆಗೆ ಮಾತ್ರ ಹಾಕಿ ತೋರಿಸ್ತಿದ್ದೇನೆ, ಆದ ಕಾರಣಕ್ಕೆ ಇಷ್ಟು ತೊಗೊಂಡಿದ್ದೇನೆ ನೋಡಿ. ಇದಕ್ಕೆ ನಾನು ರೋಸ್ ವಾಟ್ರನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ರೋಸ್ ವಾಟ್ರ್ ಹಾಕಿದರೆ ಉಂಟಲ್ಲ ನಿಮಗೆ ಅಂದರೆ ಕೆಲವರಿಗೆ ನೋವು ಆಗ್ತದಂತೆ, ಉರಿ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಆ ಥರ ಉರಿ ಬರೋದಿಲ್ಲ ಆಯಿತಾ. ಆ ಕಾರಣಕ್ಕೆ ರೋಸ್ ವಾಟ್ರ್ ಹಾಕ್ಕೊಳ್ಳಿ. ಮತ್ತು ಸ್ಕಿನ್ನು ಸಾಫ್ಟ್ ಆಗಿರ್ತದೆ ಇದನ್ನು ಹಾಕಿದರೆ. ಆಮೇಲೆ ನಾನು ಇದಕ್ಕೆ ಕಾಫಿ ಪೌಡ್ರನ್ನು ಸೇರಿಸ್ತಾ ಇದ್ದೇನೆ. ಯಾವ ಕಂಪನಿದು ಬೇಕಾದರೆ ಕಾಫಿ ಪೌಡ್ರ್ ಯೂಸ್ ಮಾಡ್ಬೋದು. ಕಾಫಿ ಪೌಡ್ರ್ ಯೂಸ್ ಮಾಡಿದರೆ ನಿಮಗೆ ಬೇಗನೆ ಕೆಲಸ, ಅಂದರೆ ಕಪ್ಪಾಗಿದ್ದು ಜಾಗ ಉಂಟಲ್ಲ ಬೆಳ್ಳಗೆ ಮಾಡಲಿಕ್ಕೆ ಕಾಫಿ ಪೌಡ್ರ್ ತುಂಬ ಹೆಲ್ಪ್ ಮಾಡ್ತದೆ. ಬರೇ ಅಂಡರ್ ಆರ್ಮ್ಸು ಮತ್ತು ನೆಕ್ ಮಾತ್ರ ಕಪ್ಪಾಗಿದ್ರೆ ಅಂತ ಅಲ್ಲ, ಬಿಸಿಲಿಗೆ ಹೋಗಿ ನೀವು ಕಪ್ಪಾಗಿದ್ದರೆ ಕೂಡ ಕಾಫಿ ಪೌಡ್ರ್ ಯೂಸ್ ಮಾಡಿದ್ರಿಂದ ಬೇಗನೆ ನಿಮ್ಮ ಕಲರ್, ಅಂದರೆ ಮುಂಚೆ ಯಾವ ಕಲರ್ ಇತ್ತು ನೋಡಿ ಆ ಕಲರ್ಗೆ ಚೇಂಜ್ ಆಗ್ತದೆ.
ನೋಡಿ, ಇದಕ್ಕೆ ನಾನು ನಿಂಬೆಹಣ್ಣಿನ ಅರ್ಧ ನಿಂಬೆಹಣ್ಣಿನ ತಗೊಂಡಿದ್ದೇನೆ ನೋಡಿ, ರಸ ಹಾಕ್ತಾ ಇದ್ದೇನೆ. ಇದು ಕೂಡ ಹಾಗೆ ನಿಮ್ಮ ಅಂದರೆ ಸ್ಕಿನ್ನಲ್ಲಿ ಉಂಟಲ್ಲ, ತುಂಬ ಒಳಗಡೆ ಆಳವಾಗಿ ಇರ್ತದಲ್ಲ, ಅಂದರೆ ಕಲೆ ಉಂಟಲ್ಲ, ಅದೇ ಕಪ್ಪು ಕಲೆ, ಅದು ಅಂಟಿಕೊಂಡು ಇರ್ತದೆ. ಅಂದರೆ ಹೇಳ್ತಾರೆ ಕಚ್ಚಿಕೊಂಡಿರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ ಕನ್ನಡದಲ್ಲಿ. ಆ ಥರ ನಿಮ್ಮ ಸ್ಕಿನ್ಗೆ ಅಂಟಿಕೊಂಡು ಇರ್ತದೆ. ನೀವು ನಿಂಬೆಹಣ್ಣು ಯೂಸ್ ಮಾಡೋದ್ರಿಂದ ನಿಂಬೆಹಣ್ಣನ್ನು ಯೂಸ್ ಮಾಡೋದ್ರಿಂದ ನಿಮ್ಮದು ಸ್ಕಿನ್ ಒಳಗಡೆಯಿಂದನೇ ಅದು ಕಪ್ಪಾಗಿರ್ತದಲ್ವ, ಅದು ಹೊರಗಡೆ ಕ್ಲೀನಾಗಿ ಬರಲಿಕ್ಕೆ ನಿಂಬೆಹಣ್ಣು ಹೆಲ್ಪ್ ಮಾಡ್ತದೆ. ನಿಂಬೆಹಣ್ಣು ಆಗುವುದಿಲ್ಲ ಅಂತ ಹೇಳ್ಕೊಂಡು ಆದವರಿಗೆ, ಅಂದರೆ ಕೆಲವರಿಗೆ ಉರಿ ಬರ್ತದೆ ಅಂತ ಹೇಳ್ಕೊಂಡು ಆದರೆ ನಿಂಬೆಹಣ್ಣಿನ ಬದಲು ನೀವು ಬೇಕಾದರೆ ಮೊಸರು ಬೇಕಾದರೆ ಯೂಸ್ ಮಾಡ್ಬೋದು, ಅಥವಾ ಟೊಮೆಟೊ ರಸ ಬೇಕಾದರೆ ಯೂಸ್ ಮಾಡ್ಬೋದು. ಆದರೆ ನಿಮಗೆ ಬೇಗನೆ ಕೆಲಸ ಆಗಬೇಕಾದ್ರೆ, ಅಂದರೆ ಬೇಗನೆ ನಿಮಗೆ ಕಪ್ಪು ಕಲೆ ಹೋಗಬೇಕಾದ್ರೆ ನೀವು ನಿಂಬೆಹಣ್ಣನ್ನೇ ಉಪಯೋಗಿಸೋದು ಒಳ್ಳೆಯದು. ನೋಡಿ, ಇಷ್ಟನ್ನು ಕೂಡ ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಒಂದು ಎರಡು ನಿಮಿಷ ನೀವು ಮಿಕ್ಸ್ ಮಾಡಿದ ನಂತರ ಈ ಥರ ಆಗ್ತದೆ ನೋಡಿ, ಈ ಥರ ಬರ್ತದೆ ನೋಡಿ, ನಿಮಗೆ ಕ್ರೀಮ್ ಥರ ಬರ್ತದೆ. ಆಮೇಲೆ ಸಮೇತ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ತಾರೆ, ಯಾಕಂದರೆ ಅದು ನಾವು ಹಾಕಿದ ಐಟಮ್ಸ್ ಎಲ್ಲ ಉಂಟಲ್ಲ, ಅದು ಸರಿಯಾಗಿ ಇದಕ್ಕೆ ಮಿಕ್ಸ್ ಆಗಬೇಕಲ್ವ. ನಮಗೆ ಕುತ್ತಿಗೆ ಭಾಗದಲ್ಲಿ ಕಪ್ಪಿರೋದು ಬೇಗನೆ ಹೋಗಬೇಕಲ್ಲ, ಆದ ಕಾರಣಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಿ. ನೋಡಿ, ಇವಾಗ ರೆಡಿ ಆಯಿತು. ನಿಮಗೆ ಈಗ ಹಚ್ಚಬೇಕಾದ್ರೆ ನೀವು ಯಾವ ಜಾಗದಲ್ಲಿ ನಿಮಗೆ ಕಪ್ಪಾಗಿದೆ, ಕುತ್ತಿಗೆ ಆಗಿದೆಯಾ, ಅಂಡರ್ ಆರ್ಮ್ಸ್ ಆಗಿದೆಯಾ, ಅಥವಾ ಪ್ರೈವೇಟ್ ಪಾರ್ಟಲ್ಲಿ ಆಗಿದೆಯಾ, ಯಾವ ಜಾಗದಲ್ಲಿ ಕಪ್ಪಾಗಿದೆ ನೋಡಿ, ಅಲ್ಲಿ ಹಚ್ಚಬೇಕಾದ್ರೆ ಎಂತ ಮಾಡಿ ಅಂತ ಹೇಳಿದ್ರೆ ನೀವು ಕೈಯಲ್ಲೇ ಹಚ್ಚಿ. ಯಾವ ಕಾರಣಕ್ಕೂ ಕೂಡ ಬ್ರಷ್ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಬ್ರಷ್ ಬ್ರಷ್ ಯೂಸ್ ಮಾಡಿದ್ರೆ ಉಂಟಲ್ಲ ನಿಮ್ಮ ಸ್ಕಿನ್ ಡ್ಯಾಮೇಜ್ ಆಗುವ ಚಾನ್ಸಸ್ ಇರ್ತದೆ. ತುಂಬ ಜನರು ಎಂತ ಮಾಡ್ತಾರೆ ಅಂತ ಹೇಳಿದ್ರೆ ಬೇಗನೆ ಹೋಗಲಿ ಅಂತ ಹೇಳ್ಕೊಂಡು ಚಂದ ಮಾಡಿ ಉಜ್ತಾರೆ ಬ್ರಷ್ ಹಿಡ್ಕೊಂಡು. ಆವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ ಸ್ಕಿನ್ನೆಲ್ಲ ಕೆಂಪು ಕೆಂಪಾಗಿ ಡ್ಯಾಮೇಜ್ ಆಗಿ ಹೋಗ್ತದೆ. ಆಮೇಲೆ ಕೆಂಪಾಗಿದ್ದುಂಟಲ್ಲ ಸ್ಕಿನ್, ಆಮೇಲೆ ಅದು ಸ್ವಲ್ಪ ಒಂದು ಮಾರನೇ ದಿವಸ ಆಗುವಾಗ ಪುನಃ ಜಾಸ್ತಿ ಕಪ್ಪಾಗ್ತದೆ. ಕಾರಣ ಆ ಕಾರಣಕ್ಕೆ ನೀವು ಕೈಯಲ್ಲೇ ಯೂಸ್ ಮಾಡಿ. ಇದನ್ನ ನೋಡಿ ಹೀಗೆ ತಕೊಂಡು ನಿಮಗೆ ಯಾವ ಜಾಗದಲ್ಲಿ, ಈಗ ಕುತ್ತಿಗೆ ಜಾಗದಲ್ಲಿ ಇಲ್ಲೆಲ್ಲ ಕಪ್ಪಾಗಿರ್ತದಲ್ವ, ಅಂದರೆ ನಾನು ಹೇಳಿದ್ದೇನೆ ಪ್ರೆಗ್ನೆಂಟ್ ಇರುವಾಗ ಕಪ್ಪಾಗಿರ್ತದೆ, ಕೆಲವರಿಗೆ ಯಾವ್ಯಾವುದೋ ಸಮಸ್ಯೆಯಿಂದ ಕಪ್ಪಾಗಿರ್ತದೆ. ಅವರು ನೋಡಿ ಹೀಗೆ ಹಚ್ಚಿ ಹೀಗೆ ಹಚ್ಚಿದರೆ ಸಾಕಾಗ್ತದೆ ನೋಡಿ. ಇಷ್ಟು ತುಂಬ ಉಜ್ಜಬೇಕು ಅಂತ ಹೇಳ್ಕೊಂಡು ಇಲ್ಲ, ನಾವು ನಿಂಬೆ ಹಣ್ಣೆಲ್ಲ ಸೇರಿಸಿದೇವಲ್ಲ, ಆದ ಕಾರಣಕ್ಕೆ ಇಷ್ಟು ಹಾಕಿದರೆ ಸಾಕಾಗ್ತದೆ. ತುಂಬ ಉಜ್ಜಿ ಉಜ್ಜಿ ನಿಮ್ಮ ಸ್ಕಿನ್ನೆಲ್ಲ ಹಾಳು ಮಾಡ್ಕೊಳ್ಬೇಡಿ. ನೋಡಿ, ಹೀಗೆ ಹಚ್ಕೊಂಡು ಒಂದು ಹತ್ತು ನಿಮಿಷ ತನಕ ಮಸಾಜ್ ಮಾಡಿ, ಚಂದ ಮಾಡಿ, ಇದು ಬೆರಳಲ್ಲೇ ಚಂದ ಮಾಡಿ ಮಸಾಜ್ ಮಾಡಿ. ಅಂದರೆ ನಿಮ್ಮದು ಸ್ಕಿನ್ ಉಂಟಲ್ಲ ಕೆಳಗಡೆ ಗಲೀಜು ನಿಂತು ಕ ನಿಂತ ಕಾರಣಕ್ಕೆ ಉಂಟಲ್ಲ ಕಪ್ಪಾಗಿರೋದು, ಆದ ಕಾರಣಕ್ಕೆ ಸ್ವಲ್ಪ ಹೀಗೆ ಮಾಡಿ ನೋಡಿ, ಸ್ವಲ್ಪ ಹೀಗೆ ಮಾಡ್ತಾ ಉತ್ತಾ ಹೋಗಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಅದು ನಾವು ಪೇಸ್ಟು ಇದಕ್ಕೆ ನಾವು ಮತ್ತೆ ಬೇರೆ ಎಲ್ಲ ವಸ್ತು ಹಾಕಿದ್ದೇವೆ ನೋಡಿ, ಅದು ಎಂತ ಮಾಡ್ತದೆ ಅಂತ ಹೇಳಿದರೆ ನಿಮ್ಮದು ಅದು ಕ್ಲೀನ್ ಆಗಲಿಕ್ಕೆ ಸಹಾಯ ಮಾಡ್ತದೆ ನೋಡಿ.
ಹೀಗೆ ಮಾಡಿ ಒಂದು ಹತ್ತು ನಿಮಿಷ ತನಕ ಹೀಗೆ ಬಿಡಿ, ಅದು ಒಣಗಲಿ. ಒಣಗಿ ಆದ ನಂತರ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ನೋಡಿ, ಇಲ್ಲಿ ಕೂಡ ಹಚ್ಕೊಳ್ಬೇಕು, ಹಿಂದ್ಗಡೆ ಕೂಡ ಹಚ್ಕೋಬೇಕು. ಯಾಕಂತ ಹೇಳಿದ್ರೆ ಹಿಂದ್ಗಡೆ ಕೂಡ ಇರ್ತದಲ್ವಾ, ಫುಲ್ ಹಚ್ಚಿ. ಅಂಡರ್ ಆರ್ಮ್ಸ್ಗೆ ಹಚ್ಚಬೇಕಾದ್ರೆ ಕೂಡ ಹಾಗೆ ಈ ಥರ ರೌಂಡ್ ಮಾಡಿ ಹಚ್ಚಿ ಆಯಿತಾ. ಅವಾಗ ಎಂತಾಗ್ತದೆ ಅಂತ ಹೇಳಿದರೆ ಅದು ಗಲೀಜೆಲ್ಲ ಕಿತ್ತು ಬರ್ತದೆ. ನೋಡಿ, ಇವಾಗ ಚಂದ ಒಣಗಿದೆ ನೋಡಿ. ಒಣಗಿ ಆದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ ಇದನ್ನು ಒರೆಸಿ ತೆಗಿಲಿಕ್ಕೆ ಹೋಗಬೇಡಿ. ಒಣಗಿದ ನಂತರ ಉಂಟಲ್ಲ ಇನ್ನೊಂದು ವಸ್ತುವನ್ನು ಬಳಸಲಿಕ್ಕೆ ಉಂಟು. ಇವಾಗ ಇದು ಒಣಗಿದೆ ನೋಡಿ, ಅಂಟ್ಕೊಳ್ಳೋದಿಲ್ಲ, ಫುಲ್ ಒಣಗಿದೆ. ಇವಾಗ ಏನು ಮಾಡಬೇಕು ಅಂತ ಹೇಳಿದರೆ, ಒಂದು ಟೊಮೆಟೊ ತಗೊಳ್ಳಿ. ಟೊಮೆಟೊ ತಗೊಂಡು ಎಂತ ಮಾಡಬೇಕು ಅಂತ ಹೇಳಿದರೆ, ಒಂದು ಹೀಗೆ ಪ ಪ್ಲೇಟಲ್ಲಿ ಸ್ವಲ್ಪ ಸಕ್ಕರೆಯನ್ನು ತಗೊಳ್ಳಿ. ನೋಡಿ, ಸಕ್ಕರೆ ತಗೊ ಇವಾಗ ಎಂತ ಮಾಡಬೇಕು ಅಂತ ಹೇಳಿದರೆ, ಈ ಟೊಮೆಟೊ ಉಂಟಲ್ಲ, ಸಕ್ಕರೆ ಜೊತೆಗೆ ಈ ಥರ ಮಾಡಿ ನಿಮಗೆ ಎಲ್ಲೆಲ್ಲ ಕಪ್ಪಾಗಿದೆ ನೋಡಿ ಆ ಜಾಗದಲ್ಲಿ ಚಂದ ಮಾಡಿ ಈ ಥರ ಉಜ್ಜಬೇಕು ನೋಡಿ. ಆವಾಗನೇ ನಿಮಗೆ ಕಪ್ಪು ಕಲೆ ಎಲ್ಲ ಉಂಟಲ್ಲ, ಅಂದರೆ ಆ ಗಲೀಜೆಲ್ಲ ಹೋಗೋದು ನಿಮಗೆ ಕಾಣಿಸ್ತದೆ, ಎದುರುಗಡೆನೇ ಕಾಣಿಸ್ತದೆ ಕುತ್ತಿಗೆಲ್ಲೆಲ್ಲ ಇದ್ದಿದ್ದು ಕಪ್ಪೆಲ್ಲ ಹೋಗಿದ್ದು ನೋಡಿ. ಹೀಗೆ ಒಂದು ಐದು ನಿಮಿಷ ತನಕ ಮಾಡ್ತಾ ಇರಿ ನೀವು, ಚಂದ ಮಾಡಿ ನೋಡಿ. ಹೀಗೆ ರೌಂಡ್ ಮಾಡಿದ್ರೆ ಸಾಕು, ಅದು ಸಕ್ಕರೆ ಕರಗಿ ಹೋದ ಹಾಗೂ ಪುನಃ ಸಹ ಇದು ಹೀಗೆ ಮುಳುಗಿಸಿ ಮುಳುಗಿಸಿ ಸಕ್ಕರೆಯನ್ನು ನೋಡಿ ಹೀಗೆ ಮಾಡಿ ಒಂದು ಐದು ನಿಮಿಷ ತನಕ ಇದರಲ್ಲಿ ಟೊಮೆಟೊದಲ್ಲಿ ಇರುವ ರಸ ಎಲ್ಲ ಹೋಗುವ ತನಕ ಈ ಥರ ಮಾಡಿ. ಆವಾಗ ನಿಮಗೆ ಎದುರುಗಡೆನೇ ಕಾಣಿಸ್ತದೆ ನಿಮ್ಮದು ಕಪ್ಪು ಕಲೆ ಎಲ್ಲ ಹೋಗ್ತಾ ಇರೋದು. ಈ ಥರ ಆದ ನಂತರ ಉಂಟಲ್ಲ, ಇದು ಕೂಡ ಒಣಗಲಿಕ್ಕೆ ಬಿಡಿ. ನೋಡಿ, ಒಣಗಿದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ, ಒಂದು ಯಾವುದಾದ್ರೂ ಒಂದು ಟವಲ್ ಉಂಟಲ್ಲ, ಟವಲನ್ನು ಒದ್ದೆ ಮಾಡಿ ಈ ಥರ ಸ್ವಲ್ಪ ಅಂದರೆ ಬಿಸಿ ನೀರಿನ ಒತ್ತಿ ತೆಗೀರಿ. ಯಾಕಂತ ಹೇಳಿದರೆ ಅದು ಸ್ಕಿನ್ನ ಒಳಗಡೆ ಇದ್ದಿದ್ದೆಲ್ಲ ಕಪ್ಪು ಎಲ್ಲ ಉಂಟಲ್ಲ, ಅದೆಲ್ಲ ಹೊರಗಡೆ ಬರಬೇಕಲ್ಲ, ಆದ ಕಾರಣಕ್ಕೆ ಚಂದ ಮಾಡಿ ಹೀಗೆ ಟವಲಲ್ಲಿ ಫಸ್ಟು ತೆಗೆದು ಆಮೇಲೆ ಚಂದ ಮಾಡಿಕೊಂಡು ಕುತ್ತಿಗೆ ನಿಮಗೆ ಪ್ರೈವೇಟ್ ಪಾರ್ಟ್ ಆಗಲಿ ಅಥವಾ ಅಂಡರ್ ಆರ್ಮ್ಸ್ ಎಲ್ಲ ಆಗಲಿ ಉಂಟಲ್ಲ, ತೊಳ್ಕೊಂಡು ಬನ್ನಿ, ಚಂದ ಮಾಡಿ ತೊಳೆದು ಬನ್ನಿ. ನೋಡಿ, ಹೀಗೆ ಮಾಡಿ ಆಮೇಲೆ ಒಂದು ಕ್ರೀಮ್ ಹಚ್ಕೋಬೇಕು, ಅದು ಯಾವುದಂತ ಹೇಳ್ಕೊಂಡು ತೋರಿಸ್ತೇನೆ. ನೋಡಿ, ಚಂದ ಮಾಡಿ ಎಲ್ಲ ಒರೆಸಿ ಆದ ನಂತರ ನಿಮ್ಮ ಮನೆ ನಿಮ್ಮ ಮನೆಯಲ್ಲೇ ಅಲೋವೆರಾ ಗಿಡ ಇದ್ದರೆ ಉಂಟಲ್ಲ, ಅಲೋವೆರಾ ಜೆಲ್ಲನ್ನು ಉಪಯೋಗಿಸ್ಬೋದು. ಅಂದರೆ ಇದು ಮನೆಯಲ್ಲೇ ಬೆಳೆದಿರೋ ಅಲೋವೆರಾ, ಇಲ್ಲ ಅಂತ ಹೇಳಿದರೆ ಒಂದು ರೆಡಿಮೇಡ್ ತೊಗೊಬಂದು, ಅಂದರೆ ಮ ಇದು ಹೊರಗಡೆಯಿಂದ ಅಲೋವೆರಾ ಜೆಲ್ ತೊಗೊಬಂದು ಆ ಜೆಲ್ಲನ್ನು ಸ್ವಲ್ಪ ಹೀಗೆ ಹಚ್ಚಿದರೆ ಆಯಿತು ನೋಡಿ. ಆವಾಗ ಎಂತಾಗ್ತದೆ ಅಂತ ಹೇಳಿದರೆ ಕೂಲಾಗಿರ್ತದೆ ನಿಮ್ಮದು. ಅಂದರೆ ನಾವು ಸ್ವಲ್ಪ ಪೇಸ್ಟ್ ಎಲ್ಲ ಉಪಯೋಗಿಸಿದ್ದೇವಲ್ಲ, ನಿಂಬೆಹಣ್ಣೆಲ್ಲ ಉಪಯೋಗಿಸಿದ್ದೇವಲ್ಲ, ಇದು ಅಲೋವೆರಾ ಜೆಲ್ ಹಾಕಿದರೆ ಸ್ವಲ್ಪ ಸರಿ ಆಗ್ತದೆ. ಆದ ಕಾರಣಕ್ಕೆ ಉರಿ ಬಂದರೆ ಮಾತ್ರ, ಉರಿ ಎಲ್ಲ ಬರಲಿಲ್ಲ ನಿಮಗೆ ಎಂಥ ಪ್ರಾಬ್ಲಮ್ ಆಗಲಿಲ್ಲ ಅಂತ ಹೇಳ್ಕೊಂಡಾದರೆ ಅಲೋವೆರಾ ಜೆಲ್ ಯೂಸ್ ಮಾಡಬೇಕಂತ ಇಲ್ಲ. ನೀವು ಹೊರಗಡೆಯಿಂದ ತಗೊಬಂದ ಅಲೋವೆರಾ ಯೂಸ್ ಮಾಡೋದಕ್ಕಿಂತ ಮನೆಯಲ್ಲೇ ಬೆಳೆದಿದ್ದರೆ ಉಂಟಲ್ಲ ಒಳ್ಳೆಯದು. ಅಂದರೆ ಹೊರಗಡೆದು ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡಿರ್ತದೆ, ಅಂದರೆ ತುಂಬ ದಿವಸ ಯೂಸ್ ಮಾಡಲಿಕ್ಕೋಸ್ಕರ ಅವ್ರು ಇಟ್ಟಿರ್ತಾರಲ್ವ. ಅಂದರೆ ಇದು ನಾವು ಮನೆಯಲ್ಲಿ ಬೆಳೆದಿದ್ದಾದರೆ ತುಂಬ ದಿನ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ, ಹಾಳಾಗ್ತದೆ ನೋಡಿ. ಆ ಥರ ಹಾಳಾಗಬಾರ್ದು ಅಂತ ಹೇಳ್ಕೊಂಡು ಅವರು ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ಆದ ಕಾರಣಕ್ಕೆ ನೀವು ಬೇಕಾದರೆ ಮನೆಯದೇ ಬೆಳೆಸಿದರೆ ಬೆಸ್ಟ್ ಅಂತ ಹೇಳ್ಕೊಂಡು ಹೇಳ್ತೇನೆ.
ಇದನ್ನುಂಟಲ್ಲ ಒಂದು ವಾರ ನೀವು ಬಿಡದೆ ಮಾಡಿ, ಪ್ರತಿದಿನ ಉಂಟಲ್ಲ ನೀವು ಸ್ನಾನ ಮಾಡುವಕ್ಕಿಂತ ಮುಂಚೆ ಒಂದು ವಾರ ಬಿಡದೆ ಮಾಡಿ. ಆವಾಗ ನೋಡಿ ನಿಮ್ಮದು ಎಷ್ಟು ನಿಮಗೆ ಕಲರ್ ಚೇಂಜ್ ಆಗಿದೆ, ಅದು ಕಪ್ ಕಪ್ಪಾಗಿದ್ದು ಹೋಗಿದೆ ಅಂತ ಹೇಳ್ಕೊಂಡು ನಿಮಗೆ ಗೊತ್ತಾಗ್ತದೆ. ಯೂಸ್ ಮಾಡ್ತಾ ಮಾಡ್ತಾ ಉಂಟಲ್ಲ ಕ್ರಮೇಣ ನಿಮ್ಮ ಕುತ್ತಿಗೆ ಉಂಟಲ್ಲ ಬೆಳ್ಳಗಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕುತ್ತಿಗೆ ಆಗಲಿ ಅಂಡರ್ ಆರ್ಮ್ಸ್ ಆಗಲಿ ಬೆಳ್ಳಗಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮುಂಚೆ ನಿಮ್ಮದು ಯಾವ ಕಲರ್ ಇತ್ತು ನೋಡಿ, ಬೆಳ್ಳಗೆ ಅಂತ ಹೇಳಿದ್ರೆ ನೀವು ಮುಂಚೆ ಯಾವ ಕಲರ್ ಇದ್ರಿ ನೋಡಿ ಆ ಕಲರ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಇವತ್ತು ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಪ್ಲೀಸ್ ಅವರೆಲ್ಲ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಯಾರಿಗಾರು ಆ ಥರ ತುಂಬ ಕಪ್ಪು ಕಾಣಿಸ್ತದೆ ಕುತ್ತಿಗೆ ಅಂತ ಹೇಳ್ಕೊಂಡು ಎಣಿಸಿದರೆ ಆ ಥರದವರಿಗೆ ಎಲ್ಲ ಶೇರ್ ಮಾಡಿ. ಮತ್ತು ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ಹೋಮ್ ರೆಮಿಡಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.